ತಮ್ಮ ಹೆಸರೇನು?
ನಮ್ಮ ಹೆಸರು ಮಲ್ಲಣ್ಣ ಗೌಡೂರು ಅಂತೇಳಿ ಸರ್.
ಮಲ್ಲಣ್ಣ ಗೌಡ್ರವ್ರೆ, ಈಗ ತಾವು ಈಗ ಬ್ಯಾಡಗಿ ಡಬ್ಬೆ ಮೆಣಸಿನ್ಕಾಯಿ ಬೀಜನ ಎಲ್ಲಿಂದ ತರ್ತೀರಾ?
ಹಾಂ ಸರ್, ಅಣ್ಣಿಗೇರಿನಿಂದ ತರ್ತೀವಿ ಸರ್.
ಅಣ್ಣಿಗೇರಿ ರೈತರ ಕಡೆಯಿಂದ ತರ್ತೀರಾ ಅಥವಾ ಕೃಷಿ?
ಒಣ ರೈತರಲ್ಲಿ ಒಣ ಬೇಸಾಯ ಮಾಡಿದಂಥ ರೈತರು ಅಲ್ಲಿ ಒಬ್ಬ ರೈತರು ಅನುಭವಿಸ್ತಾರನ್ನ ಕೇಳ್ತೀವಿ ರೀ. ಯಾರು ಒಣ ಬೇಸಾಯ ಮಾಡ್ತಾರ, ಯಾರು ನೀರಾವರಿ ಬೀಜ ಮಾರ್ತಾರ, ಒಳ್ಳೆ ರೈತರ ತಲ್ಲಿ ನೋಡಿ ತಗೊಂಡು ಬರ್ತೀವಿ ಸರ್.
ಹಾಂ, ತಾವು ಎಕರೆಗೆ ಎಷ್ಟು ಬೀಜ ಬಳಸ್ತೀರಾ?
ಒಂದು ಎಕರೆಯಲ್ಲಿ 3ರಿಂದ 4 kg ಮೆಣಸಿನ್ಕಾಯಿ ತಗೊಂತೀವಿ ಸರ್.
ಹ್ಞೂ ರೀ.
4 kg ಮೆಣಸಿನ್ಕಾಯಿ ಒಡೆದು ಬೀಜ ಮಾಡ್ತೀವಿ ಸರ್.
ಹಾಂ ಹಾಂ,
ಅದನ್ನು ಬಿತ್ತೀವಿ. ಬಿತ್ತಿ ಕೇಸಿ ಸಸಿ ಗಿಡ ಎತ್ತರ ಆದಮೇಲೆ ಸಾಲಿನಿಂದ ಸಾಲು ಗೇಣಿಗೆ ಒಂದು ಗೇಣಿಗೆ ಒಂದು ಕಿತ್ತಿಗೆ ಅಂತ ನಾಟಿ ಮಾಡ್ತೀವಿ ಸರ್.
ಓಕೆ. ಇದಕ್ಕೆ ನೀವು ಪ್ರಪ್ರಥಮವಾಗಿ ನೀವು ಗೊಬ್ಬರ ಎಷ್ಟು ಹಾಕ್ತೀರಾ?
ಸರ್, ಫಸ್ಟ್ನೇ ಸಲ ಎಕರೆಗೆ 2 ಹಾಕ್ತೀವಿ ಸರ್.
ಹಾಂ, ಯಾವ್ದ್ಯಾವುದು?
DAP 10-26 sir.
ಹಾಂ, ಒಂದೊಂದು ಚೀಲ ಕೊಡ್ತೀರಾ?
ಎಕರೆಗೆ 2 ಚೀಲ ಹಾಕ್ತೀವಿ ಸರ್.
ಹಾಂ, ಆಮೇಲೆ?
ಆಮೇಲೆ ಎಕರೆಗೆ ಸರ್ ಟೋಟಲ್ ಎಕರೆಕಿಂದ ಅಡ್ಯಾಕ 5 ಹಾಕ್ತೀವಿ ಸರ್.
ಹಾಂ, 5 ಯಾವ್ದ್ಯಾವ್ದು ಹಾಕ್ತೀರಾ?
DAP potash 28 28 14 35 sir.
Okay. ಹಾಂ, ಮತ್ತು ಮೂರನೇದು?
ಹ್ಞೂ ಸರ್. ಮೂರನೇದು ಸರ್, ಈಗ 3 ಹಾಕಿನಿ ಸರ್ ಆಲ್ರೆಡಿ ಹೊಲಕ್ಕೆ.
ಹ್ಞೂ,
ಈಗ ನಾಲ್ಕನೇ ಗೊಬ್ಬರ 28 28 ಹಾಕ್ಬೇಕಂತ ನಿಂತೀವಿ ಸರ್.
ಎಷ್ಟು ಚೀಲ ಹಾಕ್ತೀರಾ?
ಈ ಟೋಟಲಿ ಫಸ್ಟ್ನೇ ಸಲ 9 ಹಾಕಿನಿ ಸರ್, ಎರಡನೇ ಸಲ 21 ಹಾಕಿನಿ ಸರ್.
ಹ್ಞೂ, ಅಂದರೆ ಎಷ್ಟು ಎಕರೆಗೆ?
ಇದು 4.5 ಎಕರೆ ಸರ್.
4.5ಗೆ ಇಷ್ಟಿಷ್ಟು ಹಾಕಿದ್ದೀರಾ?
ಆಮೇಲೆ ಮೂರನೇ ಗೊಬ್ಬರ ಸರ್ 22 ಚೀಲ ಹಾಕಿನಿ ಸರ್.
ಹಾಂ,
ಈ ನಾಲ್ಕನೇದಕ್ಕೆ ಸರ್ ಮತ್ತೆ ಒಂದು 15 16 ಚೀಲ 28 70 ಹಾಕಿ.
ಈಗ ಸಾವಯವ ಗೊಬ್ಬರ, ತಿಪ್ಪೆ ಗೊಬ್ಬರ ಇಂಥದ್ದು ಏನು ಹಾಕಲ್ವಾ?
ತಿಪ್ಪೆ ಗೊಬ್ಬರ ಇಲ್ಲ ಸರ್, ಇದು ನಮ್ಮ ಸ್ವಂತ ಮನೆ ಹೊಲ ಆದರೆ ನಾವು ತಿಪ್ಪೆ ಗೊಬ್ಬರ ಅದನ್ನ ಮಾಡ್ತೀವಿ ಸರ್.
ಹಾಂ,
ಇದು ನಾನು ಲೀಸ್ಗೆ ಹಾಕ್ಕೊಂಡು ಹೊಲ ಸರ್. ಆ ಹೊಲದಲ್ಲಿ ಸರ್ ಇದು 1,30,000 ಸರ್.
ಎಕರೆಗೆ ಲೀಸ್ ಎಷ್ಟು ಕೊಡ್ತೀರಾ? ಒಂದು ಎಕರೆಗೆ?
ಒಂದು ಎಕರೆ ಕಲ್ ಸರ್, ಟೋಟಲ್ 9 ಎಕರೆಗೆ ಸರ್ 30,000.
9 ಎಕರೆಗೆ 1,30,000 ರೂಪಾಯಿ.
ಹ್ಞೂ ಸರ್.
ಸೊ ಈಗ ನಿಮ್ಗೆ ಇವನ್ನೆಲ್ಲ ಖರ್ಚನ್ನು ತೆಗೆದುಕೊಂಡು ತೆಗೆದ್ರೆ ಲಾಭ ಬರುತ್ತಾ? ಎಕರೆಗೆ ಎಷ್ಟು ಇಳುವರಿ ಬರುತ್ತೆ?
ಸರ್, ಎಕರೆಗೆ ಈಗ 10 ಬಂದ್ರೆ ನಾವು ಉಳ್ಕೊಂತೀವಿ ಸರ್. ಟೋಟಲಿ ಆಲ್ರೆಡಿ 9 ಎಕರೆ ನಡುವೆ 4ರಿಂದ 5 ಲಕ್ಷ ಖರ್ಚಾಗಿಬಿಟ್ಟಿದೆ ಸರ್.
ಹಾಂ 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 ಹಾಂ.
ಏನು ಸರ್ ಇದ್ರ
ಈಗ ಅಂದಾಜು ನಿಮ್ಮ ಈ ಮೆಣಸಿನ ಗಿಡ ನೋಡಿದರೆ ಕಾಯೆಲ್ಲ ತುಂಬ ಚೆನ್ನಾಗಿ ಹಿಡ್ಕೊಂಡಿದೆ. ಅಂದಾಜು ನೀವು ಒಂದು ಎಕರೆಗೆ ಇಳುವರಿ ಎಷ್ಟು ಬರ್ಬೋದು ಅಂತೀರಾ?
ಸರ್, ಈ ಸದ್ಯ ಇದ್ದ ಕಾಯಿ ಆಲ್ರೆಡಿ ಎಕರೆಲಿಂದ 5ರಿಂದ 6 ಬರ್ಬೋದು ಸರ್. ಈಗ ಇದ್ದ ಕಾಯಿ ಸರ್ ಮೇಲೆ ಚಿಗುರುಕಾಯಿ ಬಂದರೆ ನಮ್ಗೆ 10 ಕಾಯಿ ಬರೋ ಚಾನ್ಸಸ್ ಐತೆ ಸರ್.
6 ಬರುತ್ತೆ. ಹಾಂ ಹಾಂ
ಈ ಗೊಬ್ಬರ ಹಾಕಿ ಮತ್ತೆ ಸ್ವಲ್ಪ ಪಿಕಪ್ ಮಾಡಿದ್ರೆ 10 ಬರೋ ಚಾನ್ಸ್
ಹಾಂ ಹಾಂ ಹಾಂ. ತಾವೀಗ 10 ವರ್ಷದಿಂದ ಮೆಣಸಿನ್ಕಾಯಿ ಬೆಳೀತಾ ಇದ್ದಾರೆ ಅಂತ ಹೇಳ್ತೀರಲ್ಲ, ಈ ಮೆಣಸಿನ್ಕಾಯಿ ಬೆಳೆಯೋದ್ರಿಂದ ಲಾಭ ನಿಮಗೆ ಇಷ್ಟು 10 ವರ್ಷದಲ್ಲಿ ಸಿಕ್ಕಿದೆ?
ಸರ್. 10 ವರ್ಷದಿಂದ ನನಗೆ ಲಾಭ ಆದದ್ದು 2 ಅಥವಾ 3 ವರ್ಷದಾಗ ಲಾಭ ಆದದ್ದು ಸರ್. ಉಳಿಕೆ ಆದದ್ದು ನಾವು ಮಾಡಿದ ಖರ್ಚಿಗೆ ವರ್ಚಿಗೆ ಆಳಿಗೆ ಸಮಬಲ ಆಗಿವೆ ಸರ್.
ಓಕೆ. ಸಿಂಪರಣೆ ಎಷ್ಟು ಸರಿ ಮಾಡ್ತೀರಾ ನೀವು ಎಕರೆಗೆ?
ಒಂದು ಎಕರೆಗೆ ಸರ್ ಟೋಟಲಿ ಬೆಳೆ 0ಲಿಂದ ಹಿಡ್ಕೊಂಡು 24 30 ಸಲ ತನಕ ಆತದ ಸರ್. ಈಗ ಆಲ್ರೆಡಿ ಈಗ 15 13 14 ಸಿಂಪರಣೆ ಆಗಿಬಿಟ್ಟೈತೆ ಸರ್.
ಈ ಮೆಣಸಿನ್ಕಾಯಿ ಒಣ ಮೆಣಸಿನ್ಕಾಯಿ ಮಾರ್ತೀರಾ ಅಥವಾ ಹಸಿ ಮೆಣಸಿನ್ಕಾಯಿ ಮಾರ್ತೀರಾ?
ಒಣ ಮೆಣಸಿನ್ಕಾಯಿ ಮಾಡ್ತೀವಿ ಸರ್, ಒಣ ಮೆಣಸಿನ್ಕಾಯಿ ಸರ್.
ಒಣ ಮೆಣಸಿನ್ಕಾಯಿ ಮಾರ್ತೀರಾ. ಸೊ ಇದನ್ನು ಎಲ್ಲಿ ಮಾರಾಟ ಮಾಡ್ತೀರಾ ಒಣ ಮೆಣಸಿನ್ಕಾಯಿ?
ಸರ್ ಬ್ಯಾಡಗಿ, ಓನ್ಲಿ ಬ್ಯಾಡಗಿ ಸರ್.
ಬ್ಯಾಡಗಿಗೆ ಒಯ್ತೀರಾ? ಓಕೆ. ನೀವು ನೇರವಾಗಿ ತಾವೇ ಒಯ್ತೀರಾ ಅಥವಾ ಏನಾದರೂ ಮಧ್ಯವರ್ತಿಗಳ ಮುಖಾಂತರ?
ಸರ್ ಹೋಗಿ ಅಲ್ಲೇ ಮಧ್ಯವರ್ತಿಗಳು ಅಂಗಡಿ ಇದೆ ಸರ್, APMC ಅಂಗಡಿಗಳು.
ಹಾಂ
ಅಂಗಡಿಯಲ್ಲಿ ಹೋಗಿ ಹಾಕ್ತೀವಿ ಸರ್.
ಹಾಂ
ಆ ಅಂಗಡಿಯಲ್ಲಿ ನಮ್ಗೆ ರೇಟ್ ಕನ್ಸೆಸ್ ಆದ್ರೆ ಮಾರ್ತೀವಿ, ಇಲ್ಲಾಂದ್ರೆ ಅವರು ಅಂಗಡಿ ಕಾರ್ಲಿಂದ ಹಿಡ್ಕೊಂಡು AC through AC ಇಟ್ಟು ಬರ್ತೀವಿ ಸರ್.
ಹಾಂ, ಓಕೆ. ಇವಾಗ ನೀವು ಇದಕ್ಕೆ ನೀರಾವರಿ ಮಾಡ್ತೀರಾ ಅಥವಾ ಹೇಗೆ?
ನೀರಾವರಿ ಸರ್.
ಏನು ಬೋರ್ ಇದೆಯಾ ಅಥವಾ ಏನಿದೆ?
ಸರ್, ಕಾಲುವೆಲಿಂದ ಪಂಪ್ಸೆಟ್ ಮೋಟ್ರ್ ಇದೆ ಸರ್.
ಹಾಂ, ಪಂಪ್ ಸೆಟ್ ಮುಖಾಂತರ ಮಾಡ್ತೀರಾ.
ಹ್ಞೂ ಸರ್.
ಸೊ ಇದೆಲ್ಲ ನಿಮ್ಮ ಮೆಣಸಿನ್ಕಾಯಿ ಬೆಳೀತಕ್ಕಂಥ ರೈತರಿಗೆ ನಿಮ್ಮ ಕಿವಿ ಮಾತೇನು, ನಿಮ್ಮ ಅನುಭವ?
ಅನುಭವ ಏನಕ್ಕೇನು ಸರ್, ಇದರಲ್ಲಿ ಲಾಭನೂ ಇದೆ ಸರ್, ಲುಕ್ಸಾನೂ ಇದೆ. ಇದನ್ನು ಹಾಕ್ತಕ್ಕಂಥದ್ದು ರೈತ ಇವತ್ತು ಇದರಿಂದ ನಾವು ಉದ್ಧಾರ ಆಗ್ತೀವಿ ಅನ್ನೋದು ನಾವು ಮರಿಬೇಕು ಸರ್.
ಓಕೆ.
ಅದು ಹೆಂಗಂದ್ರೆ ಈಗಿನ ಬೆಳೆಗೆ ಹೆಂಗಂದ್ರೆ ಲಕ್ಕಿ ಯಾವ.
ಹಾಂ ಹಾಂ, ಅದೇ. ಈಗ ಅಕಸ್ಮಾತ್ ಮೆಣಸಿನ್ಕಾಯಿನಲ್ಲಿ ಲಾಭ ಆಯ್ತಂದರೆ ಮೆಣಸಿನ್ಕಾಯಿ ಬೆಳೀರಿ ಅಂತ ಹೇಳ್ತೀರಿ, ನಷ್ಟ ಆಯ್ತಂದ್ರೆ ಮುಂದಿನ ವರ್ಷ ಯಾವ ಬೆಳೆಯನ್ನು ಬೆಳಿಬೇಕು ಅಂತ ಹೇಳ್ತೀರಾ?
ಹಾಂ ಸರ್, ಇನ್ನೊಂದು ಸರ್, ಈ ಬೆಳಿತಕ್ಕಂಥ ರೈತರಿಗೆ ನಾವು ಮಾಡೋರಿಗೆ ಮಾಡಬೇಡ ಅಂತ ಹೇಳ್ತೀವಿ. ನಮ್ಮ ಖರ್ಚು ವೆಚ್ಚನಲ್ಲಿ ಹೆಚ್ಚಿಗೆ ಈಗ ಪೆಟ್ಟಿನ ಮೇಲೆ ಪೆಟ್ಟು ಬಿದ್ದರೆ ಅದು ತಿಪ್ಪಿಸೋದು ಸರ್.
ಅಂದರೆ ಈ ಮೆಣಸಿನ್ಕಾಯಿಗೆ ಪರ್ಯಾಯವಾಗಿ ಯಾವ ಬೆಳೆಯನ್ನು ಬೆಳೀಲಿಕ್ಕೆ ನೀವು ಹೇಳ್ತೀರಾ?
ಮೆಣಸಿನ್ಕಾಯಿಗೆ ಸರ್ ನಾವು ಬದಲಿ ತೊಗರಿ ಬೆಳಿತೀವಿ ಸರ್, ಹತ್ತಿ ಬೆಳಿತೀವಿ.
ಈ ಬದಲಿಯಾಗಿ ಯಾವ ಬೆಳೆ ಬೆಳೀತೀರ? ಹಾಂ, ಹ್ಞೂ.
ಏನು ಸರ್,
ಈ ತೊಗರಿ ಮತ್ತು ಹತ್ತಿಗೆ ಹೋಲಿಸಿ ನೋಡಿದರೆ ಮೆಣಸಿನ್ಕಾಯಿ ಲಾಭ ಅಂತೀರಾ, ತೊಗರಿ ಹತ್ತಿ ಲಾಭ ಅಂತೀರಾ?
ಬೆಟ್ರ್ ತೊಗರಿನೇ ಲಾಭ ಸರ್.
ತೊಗರಿನೇ ಲಾಭ.
ಆಳು ಸರ್, ಇದರಲ್ಲಿ ಲೇಬರ್ ಖರ್ಚು ಕಮ್ಮಿ ಐತೆ ಆ ತೊಗರಿಗೆ, ಇದರಲ್ಲಿ ಲೇಬರ್ ಖರ್ಚು ಜಾಸ್ತಿ ಇದೆ ಸರ್.
ಓಕೆ. ಹಾಂ ಹಾಂ ಹಾಂ, ಧನ್ಯವಾದ.
ಸರ್, ಇದರಲ್ಲಿ 1-1.5 ಲಕ್ಷ ಬರೀ ಲೇಬರ್ ಖರ್ಚಾಗಿದೆ ಸರ್.
ಹಾಂ,
3 ಸಲ ಕಳೆ ತೆಗಿಯೋಕ್ಕೆ 1ರಿಂದ 1.5 ಲಕ್ಷಕ್ಕೆ ಲೇಬರ್ ಖರ್ಚಾಗಿದೆ ಸರ್.
ಓಕೆ ಓಕೆ, ಧನ್ಯವಾದಗಳು ಯಜಮಾನ್ರೇ. ತಮ್ಮ ಅನುಭವವನ್ನು ಮೆಣಸಿನ್ಕಾಯಲ್ಲಿ ಬೆಳೆದಿರ್ತಕ್ಕಂಥದ್ದು, ಇದರಲ್ಲಿ ಚೆನ್ನಾಗಿ ಮಾಡಿದರೆ ಲಾಭನೂ ಇದೆ, ಮಾರುಕಟ್ಟೆಯಲ್ಲಿ ಒಳ್ಳೆಯ ಉತ್ತಮ ಬೆಲೆ ಬಂದರೆ ಲಾಭ ಇರುತ್ತೆ. ಅಕಸ್ಮಾತ್ ಬೆಲೆ ಕಮ್ಮಿ ಆಯಿತು ಅಂದರೆ ಇದರಲ್ಲಿ ನಷ್ಟ ಆಗುತ್ತೆ. ಇದಕ್ಕೆ ಪರ್ಯಾಯವಾಗಿ ಮೆಣಸಿನ್ಕಾಯಿ ಗಿಡಕ್ಕೆ ತಾವು ಹತ್ತಿನಾದರೂ ಬೆಳಿಬೋದು, ಇಲ್ಲ ತೊಗರಿನಾದರೂ ಬೆಳಿಬೋದು ಅಂತ ತಮ್ಮ ಬೇರೆ ರೈತರಿಗೆ ಕಿವಿ ಮಾತಾಗಿ ಹೇಳ್ತೀರಾ. ದಯವಿಟ್ಟು ಇದನ್ನು ಆದಷ್ಟು ಒಂದೇ ಬೆಳೆ ಬೆಳೆಯೋದ್ರ ಬದಲು ಒಂದಿಷ್ಟು ತೊಗರಿ, ಒಂದಿಷ್ಟು ಹತ್ತಿ, ಒಂದಿಷ್ಟು ಮೆಣಸಿನ್ಕಾಯಿ ಬೆಳೆದ್ರೆ ರೈತರು ಒಂದು ಸುಸ್ಥಿರವಾಗಿ ಕೃಷಿಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ಹೇಳ್ತಾ ನಿಮ್ಮ ಅನುಭವಕ್ಕೆ ಧನ್ಯವಾದಗಳು.